ಬಡವ್ರಿಗೆ ಕೊಟ್ರೆ ಬಿಟ್ಟಿ ಭಾಗ್ಯ ಆಗ್ಬಿಡ್ತಾವ ಸರ್. ಎಂತ ದೊಡ್ಡ ದೊಡ್ಡ ಸಾಹುಕಾರಗಳೆಲ್ಲ ದೊಡ್ಡ ದೊಡ್ಡ ಕೋಟಿಗಟ್ಟಲೆ ಸಾಲ ತಗೊಂಡಿರ್ತಾರೆ ಬ್ಯಾಂಕ್ ಒಳಗೆ. ಅವರೆಲ್ಲ ಸರ್ಕಾರ ಸಾಲ ಮಾಡ್ತಾರೆ, ಬ್ಯಾಂಕ್ನವರೆಲ್ಲ ಸಾಲ ಮಾಡ್ತಾರೆ ಸರ್. ಬಡವ್ರದ್ದು ರೈತರದು ಯಾರನ್ನ ಸರ್ಕಾರ ಯಾವ ಬ್ಯಾಂಕ್ ಸಾಲ ಮನ್ನಾ ಮಾಡ್ಯಾರ ಸರ್? ಎಲ್ಲಾದ್ರೂ ಬಡವ್ರದ್ದು ರೈತರು ಆತ್ಮಹತ್ಯೆ ಮಾಡ್ಕೊಂತಾರ. ಶ್ರೀಮಂತರು ಎಲ್ಲೇನು ಆತ್ಮಹತ್ಯೆ ಮಾಡ್ಕೊಂತ ನೋಡಿರ? ಸುಮ್ಮನೆ ಈಗ ಊಹಾಪೋಹವಾಗಿ ಮಾತಾಡಬಾರ್ದು ಇವನ್ನ ಬಿಟ್ಟಿ ಭಾಗ್ಯ ಅಂತ. ಎಷ್ಟೋ ಜನ ಬಡವರಿಗೆ ಫ್ರೀ ಬಸ್ ಪಾಸ್ಲಿಂದ ಹಿಡಿದು ಒಬ್ಬ ಮಹಿಳೆ ಒಂದು ಇಂಟರ್ವ್ಯೂ ಕೊಟ್ಲು ಅವಾಗಲೇ, ನನ್ನ ಮಗನ ತೋರ್ಸ್ಕೊಂಬರಕ್ಕೆ ಆಸ್ಪತ್ರೆಗೆ ನನ್ಗೆ ಚಾರ್ಜ್ ಇದ್ದಿಲ್ಲ, ಇವತ್ತು ಬಸ್ ಫ್ರೀ ಮಾಡಿದಾಗ ನನ್ನ ಮಗನ ಆಸ್ಪತ್ರೆಗೆ ಕರ್ಕೊಂಡು ತೋರ್ಸ್ಕೊಂಬಂದಿನ ಅಂತೇಳಿ. ಇಂಥ ಬಡ ಜನಗಳಿಗೆ ಎಷ್ಟೋ ಜನಕ್ಕೆ ಅನುಕೂಲ ಐತೆ ಸರ್. ಈಗ ಹಳ್ಳಿ ಭಾಗದಲ್ಲಿ ಬದುಕಿಲ್ಲ, ಕೂಲಿ ಕೆಲಸ ಇಲ್ಲ ಸರ್, ಬೆಂಗಳೂರಿಗೆ ದುಡಿಯಕ್ಕೆ ಹೋಗ್ತಾರೆ ಸರ್. ಈಗ ಅವ್ರಿಗೆಲ್ಲ ಬೆಂಗಳೂರಿಗೆ ಹೋಗ್ತಾ ಇದಾರೆ ಅಂದ್ರೆ ಅವ್ರಿಗೆಲ್ಲ ಫ್ರೀ ಫ್ರೀ ಬಸ್ನಾಗ ಹೋಗ್ತಾ ಇದಾರೆ ಸರ್. ಈಗ 100, 200, 300 ಚಾರಿಟಿ ಒಂದು ಹೋಗೋರು ಅಂತಾರು ಫ್ರೀ ಹೋಗ್ತಿದ್ದಾರೆ ಕೂಲಿ ಕಾರ್ಮಿಕರು. ಅವ್ರು ಎಲ್ಲೇ ತಿರುಗಿ ಹೋದ್ರೆ ತಮ್ಮ ಕೆಲಸದಿಂದ ದುಡಿದು ತಮ್ಮ ಮನೆಗೆ ಹೋಗಿ ಕೂಡ ಫ್ರೀ ಆಗಿ ಬರ್ತಿದ್ದಾರೆ. ಅವ್ರ ದಿನಕ್ಕೆ ಏನಕ್ಕೆ ಬೇಕಿತ್ತು? 150, 100ರಿಂದ ಅವ್ರಿಗೆ ಖರ್ಚು ಇಡ್ಬೇಕಿತ್ತು. ಅದನ್ನೆಲ್ಲ ಸೇವ್ ಆಗ್ತದೆ ಇವಾಗ ಅವ್ರಿಗೆ, ಬಡವರಿಗೆ. ಇದು ಬಿಟ್ಟಿ ಭಾಗ್ಯ ಹೆಂಗ್ ಹೆಂಗ್ ಸರ್? ಬಿಟ್ಟಿ ಭಾಗ್ಯ ಇದು ಸರ್ಕಾರ ಮಾಡಿರೋದು ಯೋಜನೆ ಕರೆಕ್ಟ್ ಐತೆ. ಇವರು ತಮ್ಮ ಪಕ್ಷದ ಹೆಸರು ಉಳಿಸೋಕ್ಕೋಸ್ಕರ ಬಿಜೆಪಿ ಪಕ್ಷದವರು ತಾವು ಅದನ್ನ ಬಿಟ್ಟಿ ಭಾಗ್ಯ ಅವು ಇವು ಅಂತ ಸುಮ್ಮನೆ ಹೇಳಬಾರ್ದು ಅಲ್ಲ ಸರ್. ಇದು ಚಿಂತನೆ ಮಾಡ್ಲಿ ಸರ್ ಅವರು ಕೂಡ, ಜನರಿಗೆ ಅನುಕೂಲ ಐತೋ ಅನಾನುಕೂಲ ಐತೆ ಅಂತೇಳಿ. ಕೆಲವರಿಗೆ ಅನಾನುಕೂಲ ಇರ್ಬೋದು, ಆದ್ರೆ ಇದ್ರಾಗ 90% ಬಡವರಿಗೆ ಅನುಕೂಲ ಆಗೈತೆ ಹೊರತು ಏನು ತೊಂದರೆನೇ ಇಲ್ಲ ಇದು ಈ ಭಾಗ್ಯಗಳಿಂದ.